ಹೋಗಿ ಹೋಗಿ ಟೂ ವೀಲರ್ಗಳು, ಕಾರ್ಗಳೆಲ್ಲ ನಿಲ್ಸಲ್ಲ, ಕಾರ್ಗಳು ಬರ್ಬೇಡ.
ಇದಕ್ಕಾಗಿ ಯಾರ್ಯಾರ ಅನ್ಯಾಯ ಆಯಿತು ಅಂದ್ರೆ ಅವರ ಧ್ವನಿ ಎತ್ತುವಂತ ಕೆಲಸ ಈ ಕಾಂಗ್ರೆಸ್ ಪಕ್ಷದ ಎಲ್ಲರೂ ಕಾರ್ಯಕರ್ತರು ಸೇರ್ಕೊಂಡು ಈ ದೇಶವನ್ನ ಉಳಿಸ್ಲಿಕ್ಕೆ ಮತ್ತು ಈ ರಾಜ್ಯವನ್ನ ಉಳಿಸುವಂತ ಕೆಲಸ ನಾವೆಲ್ಲರೂ ಮಾಡ್ತೀವಿ. ಮತ್ತೆ ನಾನು ಅತಿ ಹೆಚ್ಚು ಸಮಯ ತೆಗೆದುಕೊಂಡಿದ್ದೀನಿ. ಜಯಚಂದ್ರ ಅವ್ರ ಬಗ್ಗೆ ನಾನು ಮತ್ತೆ ನಿಮ್ಗೆಲ್ಲರ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ಚುನಾವಣೆ ಮತ್ತೆ ಆ ರೀತಿಯಾದಂತಹ ಅಭ್ಯರ್ಥಿ ನಿಮಗೆ ಮತ್ತೆ ಸಿಗಲ್ಲ. ತಾವೆಲ್ಲರೂ ಮೂರನೇ ತಾರೀಕು ಬೂತ್ ಬೂತಿಗೆ ಹೋಗಿ ಬೆಳಿಗ್ಗೆ ಏಳರಿಂದ ಹನ್ನೊಂದು ಗಂಟೆ ಒಳಗೆ ಚುನಾವಣೆ ಮುಗ್ದೋಗುತ್ತೆ. ಬೆಳಗ್ಗೆ ಏಳು ಗಂಟೆಯಿಂದ ತಾವೆಲ್ಲರೂ ಮನೆ ಮನೆಗೆ ಹೋಗಿ ವೋಟರ್ಸ್ ನ ಕರ್ಕೊಂಡ್ಬಂದು ವೋಟ್ ಹಾಕಿ ಜಯಚಂದ್ರ ಅವ್ರಿಗೆ ನೀವು ಗೆಲ್- ಗೆಲ್ಸ್ಬೇಕು. ಅತಿ ಹೆಚ್ಚು ಆ, ಮತದಿಂದ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತೆ ಬಿಜೆಪಿಯವರು ಎಷ್ಟೇ ದುಡ್ಡು ಕೊಟ್ಟು ತಾಗ್ರಿ, ಯಾಕೆಂದ್ರೆ ಅದು ನಿಮ್ ದುಡ್ಡು. ಅವ್ರು ಯಾರ ಬರ್ಲಿ, ಏನಾರ ಹೇಳಿ, ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರಿಗೆ ಅಧಿಕಾರ ಕೊಟ್ಟಾಗ ಆ ಏನು ಮಾಡ್ಕೊಳ್ಳಿಲ್ಲ. ಅಧಿಕಾರ ಇಲ್ಲ, ನಾನು ಹರಿತೀನಿ, ನಾನು ಹರಿತೀನಿ, ಹರಿತೀನಿ ಅಂತಾರೆ. ಅದಕ್ಕೆ ಕೊಟ್ಟಾಗ ನೀನ್ ಏನು ಮಾಡಕ್ಕಾಗಿಲ್ಲ. ಈಗ ಒಂದು ಕಾಂಗ್ರೆಸ್ನ ಶಾಸಕರನ್ನ ಕೊಂಡ್ಕೊಂಡು ಈಗ ಒಂದು ಕಳ್ಳ ಸರ್ಕಾರವನ್ನ ಮಾಡಿದೀರ. ನಾಚಿಕೆ ಮಾನ ಮರ್ಯಾದೆ ಇಲ್ದಿರಂತ ಈ ಬಿಜೆಪಿಯ ಎಲ್ಲ ಎಂ ಎಲ್ ಎ, ಎಂ ಪಿಗಳು ಯಾರೇ ಆಗ್ಲಿ, ಮಧ್ಯಪ್ರದೇಶದಲ್ಲಿ ಯಾವ ರೀತಿ ಸರ್ಕಾರವನ್ನ ಹಾಳು ಮಾಡಿದ್ರು ತಮ್ಗೆಲ್ಲರಿಗೂ ಗೊತ್ತಿದೆ. ಗೋವಾದಲ್ಲಿ ಯಾವ ರೀತಿ ಕಾಂಗ್ರೆಸ್ ಸರ್ಕಾರವನ್ನ ಹಾಳು ಮಾಡಿದ್ರು, ಉತ್ತರಾಖಂಡಲ್ಲಿ, ಮಣಿಪುರಲ್ಲಿ, ಇಡೀ ದೇಶದಲ್ಲಿ ಈ ಒಂದು ಪ್ರಜಾಪ್ರಭುತ್ವವನ್ನ ಕೊಲೆಯನ್ನ ಮಾಡಿದಂತವರಿಗೆ ಸರಿಯಾದ ಒಂದು ಬುದ್ಧಿಯನ್ನ ಕಲಿಸೋದಕ್ಕೆ ತಮ್ಗೆಲ್ಲರಿಗೂ ಒಂದು ಅವಕಾಶ ಸಿಕ್ಕಿದೆ. ಕೊಟ್ಟ ಕುದುರೆಯನ್ನು ಏರಿದವನು ಮತ್ತೊಂದು ಕುದುರೆ ಕೇಳುವವನು ಅವನು ವೀರನೂ ಅಲ್ಲ, ಶೂರನೂ ಅಲ್ಲ. ತಾವೆಲ್ಲರೂ ಎರಡು ಕೈಗಳನ್ನ ಎತ್ತಿ ನನಗೆ ಈಗ ಸಂಕಲ್ಪ ಮಾಡಬೇಕು, ಜಯಚಂದ್ರ ಅವ್ರನ್ನ ಗೆಲ್ಲಿಸ್ತೀವಿ ಅಂತ. ಎಲ್ಲರೂ ಎರಡು ಕೈಗಳನ್ನ ಎತ್ತಿ ಹೇಳಿ. ಯಾರು ನೋಡಿ, ಒಂದೇ ಒಂದು ಕೈ ಎತ್ತಿದ್ದಾರೆ, ಆ ಕೈ ನೋವಾಗ್ಬಿಡುತ್ತೆ.